ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದೂರಾಶೀಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥಗುರುಂ ಭಜೆ. ಸಕಲ ಯತಿ ದಾಸವರೇಣ್ಯರನ್ನು ಶ್ರದ್ಧಾಭಕ್ತಿಗಳಿಂದ ಸ್ಮರಿಸುತ್ತಾ ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಲ್ಲಿ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸಿ ಎಲ್ಲ ಕೇಳುಗ ಸಹೃದಯರಿಗೂ ಕೂಡ ವಂದಿಸುತ್ತಾ ಫಲವಿದು ಬಾಳ್ದುದಕ್ಕೆ ಶ್ರೀ ಜಗನ್ನಾಥ ದಾಸಾರ್ಯರಿಂದ ರಚಿತವಾಗಿರುವಂತಹ ಈ ಕೃತಿಯ ನುಡಿಗಳ ಯಥಾಮತಿ ಅರ್ಥಚಿಂತನೆಯನ್ನು ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ನೋಡ್ತಾ ಬಂದಿದ್ದೇವೆ. ಇಂದು 19ನೆಯ ನುಡಿಯ ಯಥಾಮತಿಯಾದ ಅರ್ಥಚಿಂತನೆಯನ್ನು ನೋಡಿಕೊಂಡು ಬರೋಣ. ಶ್ರೀ ದಾಸಾರ್ಯರು ಈ ನುಡಿಯಲ್ಲಿ ಏನಿಟ್ಟಿದ್ದಾರೆ? ಈ ಹಿಂದಿನ ನುಡಿಯಲ್ಲಿ ಭಗವಂತನು ಸೃಷ್ಟಿಸಿರ್ತಕ್ಕಂತಹ ಈ ಒಂದು ಪ್ರಪಂಚದಲ್ಲಿ ಪ್ರತಿಯೊಂದು ಜೀವರಲ್ಲಿಯೂ ಕೂಡ ಶ್ರೀಹರಿಯ ಒಂದು ಇರುವಿಕೆ, ಶ್ರೀಹರಿಯ ರೂಪವಿದೆ ಎನ್ನುವುದನ್ನು ಹೇಳಿ 19ನೇ ನುಡಿಯಲ್ಲಿ ಏನು ಹೇಳ್ತಾ ಇದ್ದಾರೆ ದಾಸಾರ್ಯರು? ಒಂದು ಉತ್ತಮವಾದ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅದು ಈ ರೀತಿಯಾಗಿದೆ. ಹರಿಕತೆ ಪರಮಾದರದಲ್ಲಿ ಕೇಳುತ್ತ ಮರೆದು ತನುವ ಸುಖ ಸುರಿಯುತ್ತಲೇ ಉರುಗಾಯನ ಸಂದರುಶನ ಹಾರೈಸಿರುಳು ಹಗಲು ಜರಿ ಜರಿದು ಬಳಲುವುದೇ ಫಲವಿದು ಬಾಳ್ದುದಕ್ಕೆ. ಹರಿಕತೆ ಪರಮಾದರದಲ್ಲಿ ಕೇಳುತ್ತ ಮರೆದು ತನುವ ಸುಖ ಸುರಿಸುತ್ತಲೇ ಉರುಗಾಯನ ಸಂದರುಶನ ಹಾರೈಸಿರುಳು ಹಗಲು ಜರಿ ಜರಿದು ಬಳಲುವುದೇ ಫಲವಿದು ಬಾಳ್ದುದಕ್ಕೆ. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ. ಶ್ರೀಹರಿಯ ಕಥೆಯನ್ನು ಅತ್ಯಂತ ಆದರದಿಂದಲ್ಲಿ ಕೇಳ್ತಾ ಮೈಮರೆತು ಈ ದೇಹದ ಮೇಲಿರುವಂತಹ ಅಭಿಮಾನವನ್ನು ಕೂಡ ಮರೆತು ಸುಖವನ್ನೇ ಅರಸುತ್ತಾ, ನಾವು ಸುಖಾಪೇಕ್ಷೆಗಳು ಅಲ್ವಾ, ಸುಖವನ್ನು ಸುರಿಸುತ್ತಾ, ಯಾವಾಗ ಸುಖ ಸುರಿಯುತ್ತದೆ? ಶ್ರೀಹರಿಯ ಕಥೆಯನ್ನು ಅತ್ಯಂತ ಆದರದಿಂದಲೇ ಶ್ರವಣ ಮಾಡ್ತಾ ಇದ್ದಾಗ ಆ ಆನಂದವಾಗತ್ತೆ. ಉರುಗಾಯನ ಸಂದರ್ಶನ, ಆ ಶ್ರೀ ರಮಾದೇವಿ ಬ್ರಹ್ಮಾದಿಗಳಿಂದ ಗಾಯನ ಮಾಡಲ್ಪಡ್ತಕ್ಕಂತಹ, ಸ್ತುತಿ ಮಾಡಲ್ಪಡ್ತಕ್ಕಂತಹ ಶ್ರೀಹರಿಯ ಸಂದರ್ಶನವನ್ನು ಹಾರೈಸಿ ಬಯಸಿ ಹಗಲು ಇರುಳು ನಿತ್ಯವೂ ಕೂಡ ಶ್ರೀಹರಿಯ ಚಿಂತನೆಯನ್ನ ಮಾಡಬೇಕು. ಜರಿ ಜರಿದು ಬಳಲುವುದೇ. ಯಾರನ್ನ ಬೈಬೇಕು? ಜರಿದು ಅಂದರೆ ಬೈಯೋದು. ಯಾರನ್ನ? ಆ ಹಗಲು ಮತ್ತು ಇರುಳನ್ನ ಬೈಬೇಕಂತೆ. ಯಾಕೆ ಇಷ್ಟು ಬೇಗ ಬೇಗ ಆಗ್ತಾ ಇದ್ದೀರಿ? ನಾವು ಶ್ರೀಹರಿಯ ಕಥೆಯಲ್ಲಿ ನಿರತರಾಗಿದ್ದೆವು, ಅದೇ ಕೇಳ್ತಾ ಇದ್ದು, ಆದರೆ ಯಾಕೆ ಈ ರೀತಿಯಾಗಿ ಬೇಗ ಬೇಗವಾಗಿ ಹಗಲು ಇರುಳುಗಳು ಆಗ್ತಾ ಇದೆ ಅಂದರೆ ನಮ್ಮ ಆಯುಷ್ಯ ಯಾಕೆ ಇಷ್ಟು ಬೇಗ ಹೋಯಿತು, ಇನ್ನೂ ನಾನು ಶ್ರೀಹರಿಯ ಚಿಂತನೆಯಲ್ಲಿ ಇರಬೇಕಿತ್ತಲ್ವಾ ಅನ್ನುವಂತಹದ್ದನ್ನು ಚಿಂತಿಸಿ ಪೂಜಿಸಿ ಆರಾಧಿಸುವುದೇ ಫಲ ಇದು ಬಾಳ್ದುದಕ್ಕೆ ಎಂದು ದಾಸಾರ್ಯರು ಇಲ್ಲಿ ಹೇಳ್ತಾ ಇದ್ದಾರೆ. ಸ್ವಲ್ಪ ವಿಶೇಷವಾದ ಚಿಂತನೆಯನ್ನು ಯಥಾಮತಿಯಾಗಿ ನೋಡಿಕೊಂಡು ಬರೋಣ. ಶ್ರೀಹರಿ ಕಥೆಯನ್ನು ಪರಮಾದರದಲ್ಲಿ ಕೇಳಬೇಕು. ಇದು ಶ್ರೀ ಹರಿಕಥಾಮೃತ ಸಾರದಲ್ಲಿ ಇರ್ತಕ್ಕಂತಹ ಪ್ರತಿಯೊಂದು ಸಂಧಿಗಳ ನಡುವೆ ಮೊದಲಿಗೆ ಇರ್ತಕ್ಕಂತಹ ಪಲ್ಲವಿಯಲ್ಲಿ ಶ್ರೀ ಹರಿಕಥಾಮೃತ ಸಾರವನ್ನು ಕೇಳಬೇಕು ಅಂತಕ್ಕಂಥ ಮಾತನ್ನು ಶ್ರೀ ದಾಸಾರ್ಯರು ಇಟ್ಟಿದ್ದಾರೆ. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು, ಆದರದಿ ಕೇಳುವುದು. ಪ್ರತಿಯೊಂದು ಸಂಧಿಯ ಪಲ್ಲವಿಯಲ್ಲಿಯೂ ಕೂಡ ಆದರದಿಂದ ಕೇಳಬೇಕು ಶ್ರೀಹರಿಯ ಕಥೆಯನ್ನು ಎಂದು ಹೇಳ್ತಾ ಇದ್ದಾರೆ. ಅದನ್ನೇ ಇಲ್ಲಿ ಶ್ರೀಹರಿ ಕತೆ ಪರಮಾದರದಲ್ಲಿ ಕೇಳುತ್ತಾ ಅಂತ ಇಲ್ಲಿ ಅತ್ಯಂತ ಆದರದಿಂದ, ಶ್ರೇಷ್ಠವಾದ ಆದರದಿಂದ ಕೇಳಬೇಕು ಅಂತ ಹೇಳ್ತಾ ಇದ್ದಾರೆ. ಯಾಕೆ ಕೇಳಬೇಕು ಅನ್ನೋದು ಪ್ರಶ್ನೆ ಅಲ್ವಾ? ನಮಗೆ ಪ್ರಶ್ನೆಗಳು, ಸಂದೇಹಗಳು ತುಂಬಾ ಇರ್ತವೆ. ಯಾಕೆ ಕೇಳಬೇಕು? ನಿಜ ಅಲ್ವಾ? ಯಾಕೆ ಕೇಳಬೇಕು ಅಂದರೆ ಶ್ರೀ ಹರಿ ಅಂದರೆ ನಮ್ಮ ಎಲ್ಲ ಪಾಪಗಳು ಪರಿಹಾರವಾಗತ್ತೆ. ಹ ಅಂದರೆ ಹಂಸರೂಪಿ ಪರಮಾತ್ಮ, ಅತ್ಯಂತ ನಿರ್ದೋಷನಾಗಿರ್ತಕ್ಕಂತಹ ಪರಮಾತ್ಮ, ದೋಷ ದೂರರಾಗಿರ್ತಕ್ಕಂತಹ ಪರಮಾತ್ಮ, ಪಾಪ ಪರಿಹಾರಕರೂ ಹೌದು. ಆದ್ದರಿಂದ ಹ. ನಂತರದಲ್ಲಿ ರಂ ಅಂದರೆ ಸುಖಪ್ರದಾಯಕರಾಗಿರ್ತಕ್ಕಂಥವರು ಶ್ರೀಹರಿ, ರಾಮರೂಪಿಯಾಗಿರ್ತಕ್ಕಂತಹ ಶ್ರೀಹರಿ, ರಮಣ ಸ್ವರೂಪರಾಗಿರ್ತಕ್ಕಂತಹ ಶ್ರೀಹರಿ, ಸಮಸ್ತ ಕ್ರೀಡಾ ವಿಶಿಷ್ಟಾದಿ ರೂಪಾದಿ ವ್ಯಾಪಾರಗಳನ್ನು ಸರ್ವತಂತ್ರ ಸ್ವತಂತ್ರರಾಗಿ ಮಾಡ್ತಕ್ಕಂಥವರು ಶ್ರೀಹರಿ. ಆದ್ದರಿಂದ ಶ್ರೀಹರಿಯ ಚಿಂತನೆಯನ್ನು ಮಾಡಬೇಕು. ಆ ಬಿಂಬರೂಪಿ ಪರಮಾತ್ಮನ ಗುಣಕಥನವೇ ಕಥಾ ಅಂತ ಅನಿಸ್ಕೊಳ್ಳುತ್ತೆ. ನೋಡಿ, ಇಷ್ಟೊಂದು ವ್ಯಾಪಾರಗಳನ್ನು ಅನಂತಾನಂತ ಗುಣ ಚಿಂತನೆಯನ್ನು ಮಾಡ್ತಾ ಅನೇಕ ಅವತಾರಗಳಿಂದ ಶ್ರೀಹರಿ ಮಾಡ್ತಕ್ಕಂತಹ ಲೀಲಾ ವಿನೋದಗಳನ್ನು, ಲೀಲಾ ವಿಶೇಷಗಳನ್ನು ಕೇಳುವುದೇ ಶ್ರೀಹರಿಯ ಕಥೆ. ಇನ್ನು ಕಥೆ ಅನ್ನುವುದಕ್ಕೆ ಇನ್ನೊಂದು ವಿಶಿಷ್ಟವಾಗಿರ್ತಕ್ಕಂತಹ ಅರ್ಥವೂ ಉಂಟು. ಈ ಶ್ರೀಹರಿಯ ಮಹಿಮಾ ವಿಶೇಷಗಳನ್ನು ನಿರಂತರವಾಗಿ ಧ್ಯಾನಿಸ್ತಕ್ಕಂತಹ, ಶ್ರೀಹರಿಯ ಪಾದ ಸೇವನೆಯಲ್ಲಿಯೇ ಇರ್ತಕ್ಕಂತಹ, ನಿತ್ಯ ವಿಯೋಗಿನಿಯಾಗಿದ್ದ, ನಿತ್ಯ ಮುಕ್ತರಾಗಿರ್ತಕ್ಕ, ನಿತ್ಯ ಮುಕ್ತಳೆ ನಿರ್ವಿಕಾರಳೆ ಯಾರು? ಅದು ಶ್ರೀ ರಮಾದೇವಿಯರು. ತ್ರಿಗುಣಾಭಿಮಾನಿಯಾಗಿರ್ತಕ್ಕಂತಹ ಶ್ರೀ ಮಹಾಲಕ್ಷ್ಮೀ ದೇವಿಯರ ಚಿಂತನೆಯನ್ನು ಕೂಡ ಮಾಡಬೇಕು. ಶ್ರೀಹರಿಯೊಟ್ಟಿಗೆ ಶ್ರೀ ಮಹಾಲಕ್ಷ್ಮೀ ದೇವಿಯರ ಚಿಂತನೆಯನ್ನ ಕೂಡ ಮಾಡಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಶ್ರೀ ದಾಸಾರ್ಯರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಹೀಗೆ ಶ್ರೀಹರಿ ಕಥೆ ಪರಮಾದರದಲ್ಲಿ ಅತ್ಯಂತ ಶ್ರೇಷ್ಠವಾಗಿರುವಂತಹ ಆದರದಿಂದ ಕೇಳಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಕೇಳುವುದು ಈ ಶ್ರವಣಕ್ಕೆ ಅತ್ಯಂತ ಮಹತ್ವವನ್ನು ಕೊಡ್ತಾ ಇದ್ದಾರೆ. ಕೇಳಬೇಕು. ಏನನ್ನ ಕೇಳಬೇಕು? ಶ್ರೀಹರಿಯ ಕಥೆಯನ್ನೇ ಕೇಳಬೇಕು. ಹೇಗೆ ಕೇಳಬೇಕು? ಅತ್ಯಂತ ಆದರದಿಂದ ಕೇಳಬೇಕು. ಮತ್ತೆ ಕೇಳೋದಕ್ಕೆ ಯಾಕೆ ಅಷ್ಟೊಂದು ವಿಶೇಷತೆ, ಯಾಕೆ ಕೇಳಬೇಕು ಅನ್ನೋದಾದರೆ ಶ್ರೀ ಪ್ರಹ್ಲಾದರಾಜರೇ ಹೇಳಿಬಿಟ್ಟಿದ್ದಾರೆ, ಶ್ರವಣಂ ಕೀರ್ತನಂ ವಿಷ್ಣೋ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ. ಅಂದರೆ ಭಕ್ತಿಯ ಈ ನವವಿಧ ಭಕ್ತಿ, 9 ವಿಧಗಳಲ್ಲಿ ಮೊದಲನೆಯ ಮೆಟ್ಟಿಲೇ ಶ್ರವಣ. ಶ್ರವಣಕ್ಕೆ ಅತ್ಯಂತವಾಗಿರ್ತಕ್ಕಂತಹ ಮಹತ್ವವಾದ ಆ ಭಕ್ತಿಯನ್ನು ಸ್ಫುರಣಗೊಳಿಸ್ತಕ್ಕಂತಹ ಶಕ್ತಿ ಅದರಲ್ಲಿ ಇದೆ, ಶ್ರವಣದಲ್ಲಿ ಇದೆ. ಅದಕ್ಕೆ ವಿಜಯದಾಸಾರ್ಯರು ಹೇಳಿಲ್ವಾ, ಶ್ರವಣವೇ ಮೊದಲದ ನವವಿಧ ಭಕುತಿಯ ತವಕದಿಂದಲೇ ಕೊಡು ಕವಿ ಜನಪ್ರಿಯ. ಈ ಶ್ರವಣಕ್ಕೆ ಅತ್ಯಂತವಾದ ಮಹತ್ವವಾದ ಸ್ಥಾನವನ್ನು ಕೊಟ್ಟಿದ್ದಾರೆ. ಮತ್ತೆ ಪುರಂದರದಾಸಾರ್ಯರು ಕೂಡ ಕಥಾಶ್ರವಣ ಮಾಡು, ಶ್ರೀಹರಿಯ ಕಥಾಶ್ರವಣ ಮಾಡು ಅಂತ ಹೇಳ್ತಾ ಇದ್ದಾರೆ. ಮತ್ತೆ ದಾಸಾರ್ಯರು, ಶ್ರೀ ಜಗನ್ನಾಥ ದಾಸಾರ್ಯರೇ ಹೇಳ್ತಾರೆ, ಶ್ರವಣ ಮನಕಾನಂದವೀವುದು ಭವಜನಿತ ದುಃಖಗಳ ಕಳೆವುದು ವಿವಿಧ ಭೋಗಗಳಿಹ ಪರಂಗಳಲಿತ್ತು ಸಲಹುವುದು ಭುವನ ಪಾವನ ನೆನಿಪಲಕುಮೀ ಧವನ ಮಂಗಳ ಕಥೆಯ ಪರಮೋತ್ಸವದಿ ಕಿವಿಗೊಟ್ಟಾಲಿಪುದು ಭೂಸುರರು ದಿನ ದಿನದಿ. ಈ ಶ್ರವಣವನ್ನ, ಶ್ರೀಹರಿಯ ಕಥಾ ಶ್ರವಣವನ್ನ ದಿನ ದಿನದಿ ಮಾಡಬೇಕು. ಮಾಡಿದ್ರೆ ಏನಾಗತ್ತೆ? ಭವಜನಿತ ದುಃಖಗಳ ಕಳೆಯುವುದು. ನಮಗೆ ದುಃಖಗಳನ್ನ ಕಳಿಬೇಕು, ಸುಖಗಳನ್ನ ಕೊಡಬೇಕು, ಇಷ್ಟೇ ನಮಗೆ ಬೇಕಾಗಿರ್ತಕ್ಕಂಥದ್ದು. ಅದನ್ನ ಈ ಶ್ರವಣ ಭಾಗ್ಯ ಮಾಡತ್ತಲ್ವ? ಈ ಶ್ರವಣದಿಂದ ಶ್ರೀಹರಿಯ ಕಥಾ ಶ್ರವಣ ಆಗ್ಬಿಡತ್ತೆ, ಕೊಡತ್ತೆ ನಮಗೆ. ಕಳೆವುದು ವಿವಿಧ ಭೋಗಗಳನ್ನ ಇಹ ಪರಂಗಳಲ್ಲಿ ಇತ್ತು ಸಲಹುವುದು. ಬರೇ ಸುಖನ ಅನೇಕವಾಗಿರ್ತಕ್ಕಂತಹ ವಿವಿಧ ಭೋಗಗಳನ್ನ, ಆ ಸುಖವನ್ನ ಕೊಡತ್ತೆ. ಭುವನ ಪಾವನ ನೆನಿಪ ಲಕುಮೀಧವನ ಮಂಗಳ ಕಥೆಯ. ನೋಡಿ, ಭುವನ ಪಾವನ ನೆನಿಪ ಲಕುಮೀಧವನ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಇಲ್ಲಿ ಶ್ರೀಹರಿ ಕಥಾ, ಕಥಾ ಅಂದ್ರೆ ಶ್ರೀ ಮಹಾಲಕ್ಷ್ಮೀ ದೇವಿಯರು, ಅದರೊಟ್ಟಿಗೆ ಶ್ರೀಹರಿಯನ್ನ ಚಿಂತನೆ ಮಾಡಬೇಕು ಅಂತಕ್ಕಂತಹ ಮಾತನ್ನ ಈ ಹರಿಕಥಾಮೃತ ಸಾರದ ನುಡಿಯಲ್ಲಿಯೂ ಇಟ್ಟಿದ್ದಾರೆ. ಇಲ್ಲಿಯೂ ಕೂಡ ಈ ಫಲವಿದು ಬಾಳ್ದುದಕ್ಕೆ ಅದು ಈ 18ನೆಯ ನುಡಿಯಲ್ಲಿಯೂ ಕೂಡ ಇಟ್ಟಿದ್ದಾರೆ, 19ನೆಯ ನುಡಿಯಲ್ಲಿಯೂ ಕೂಡ ಇಟ್ಟಿದ್ದಾರೆ ದಾಸಾರ್ಯರು. ಹರಿಕತೆ ಪರಮಾದರದಲ್ಲಿ ಕೇಳುತ್ತಾ, ಅದಕ್ಕಾಗಿ ಕೇಳಬೇಕು. ಮತ್ತೆ ಕೇಳಿದವರು ಯಾರಾದರೂ ಇದ್ದಾರಾ? ಹಾಗೆ ಉದ್ಧಾರವಾಗಿದ್ದವರು ಇದ್ದಾರಾ? ಅಥವಾ ಮೋಕ್ಷ ಹೊಂದಿದವರು ಇದ್ದಾರಾ ಅಂದ್ರೆ ಯಾಕೆ ಇಲ್ಲ ಅನ್ನತ್ತೆ ಭಾಗವತ. ಭಾಗವತ ಶ್ರವಣದಿಂದ, ಆ ಕಥಾ ಶ್ರವಣದಿಂದ ಮೋಕ್ಷವನ್ನೇ ಹೊಂದಿರತಕ್ಕಂತಹ ಅನೇಕರ ಆ ಒಂದು ಪಟ್ಟಿಯೇ ಬಂದು ನಿಲ್ಲತ್ತೆ. ಪರೀಕ್ಷಿತ ರಾಜ, ಧುಂದುಕಾರಿ, ಶುಕಮಹಾಮುನಿಗಳು ಇದ್ದಾರೆ. ಅವರು ಹೇಳ್ತಾ ಕೇಳ್ತಾ ಆನಂದದಲ್ಲಿ ಇದ್ದಾರೆ. ಹೀಗೆ ಶ್ರೀಹರಿ ಕಥೆ ಪರಮಾದರದಲ್ಲಿ ಕೇಳುತ್ತಾ ಕೇಳಿ ಏನ್ ಮಾಡೋದು? ಇಲ್ಲಿ ಮೋಕ್ಷ ಹೊಂದಿರತಕ್ಕಂಥ ಪಟ್ಟಿಯರ್ ಇದೆ, ಆದ್ರೆ ನಾವು ಕೇಳಿ ಏನ್ ಮಾಡೋದು? ನಮ್ಗೆ ಇಲ್ಲಿ ಕೇಳ್ತಾ ಇರ್ತೇವ, ಮನಸ್ಸು ಇನ್ನೆಲ್ಲೋ ಇರತ್ತೆ. ಹಾಗಾಗಬಾರ್ದು. ಆ ರೀತಿಯಾಗಿರುವಂತಹ ಕತೆ ಕೇಳುವುದರಿಂದ ಏನು ಲಾಭವಿಲ್ಲ. ನಮಗೆ ಆಮುಷ್ಮಿಕ ಫಲ, ದಾಸಾರ್ಯರು ಹೇಳಿರುವಂತೆ ಫಲವಿದು ಬಾಳ್ದುದಕ್ಕೆ, ಅಂತಹ ಫಲವನ್ನ ನಾವು ತಗೋಬೇಕು ಅನ್ನೋದಾದ್ರೆ ಹೇಗ್ ಮಾಡ್ಬೇಕು ಅಂದ್ರೆ ಮರೆದು ತನುವ ಅಂತ, ಈ ದೇಹವನ್ನ ಮರೆಯಬೇಕು ಅಂತ. ನಮಗೆ ಇದು ಸಾಧ್ಯ ಇಲ್ಲ ಬಿಡಿ. ಯಾಕೆ? ನಾವಿಲ್ಲಿ ಕೇಳ್ತಾ ಇರ್ತೇವೆ, ಆ ಶ್ರವಣಕ್ಕೆ ಪುರಾಣಕ್ಕೆ ಅಂತಾನೆ ಬಂದಿರ್ತೇವೆ, ಆದ್ರೆ ನಮ್ಮ ಚಿಂತೆ ಬೇರೆ ಇನ್ನೆಲ್ಲೋ ಬಿಟ್ಟು ಬಂದಿರೋ ಮನೆಯಲ್ಲೋ ಅಥವಾ ಅಲ್ಲಿ ಇರ್ತಕ್ಕಂಥ ಮನೆಯಲ್ಲಿ ಬಿಟ್ಟು ಬಂದಿರ್ತೀವಲ್ಲ, ಅವ್ರು ಏನು ಊಟ ಮಾಡಿದ್ರು, ಊಟ ಮಾಡಿದ್ಮೇಲೆ ಅದನ್ನ ಆಯಾ ಜಾಗಕ್ಕೆ ಇಟ್ಟರೋ ಇಲ್ವೋ, ಇದೇ ರೀತಿಯಾಗಿರುವಂತಹ ಚಿಂತನೆಗಳೇ ನಮ್ಮನ್ನೇ ಕಾಡ್ತಾ ಇರ್ತವೆ. ಹಾಗಿದ್ರೆ ಆ ಆಮುಷ್ಮಿಕ ಫಲ ನಮಗೆ ದೊರೆಯೋದು ಹೇಗೆ? ಅದು ಸಿಗುತ್ತಾ? ಇಲ್ಲ, ಅದು ಕನ್ನಡಿಯೊಳಗಿನ ಗಂಟೆ ಆಗ್ಬಿಟ್ಟಿದೆ. ಮರೆದು ತನುವ, ಈ ದೇಹವನ್ನ ಮರಿಬೇಕು. ಹೇಗ್ರಿ ದೇಹವನ್ನ ಮರೆಯೋದು ಅಂದ್ರೆ ಅಹಂಕಾರ ಮಮಕಾರವನ್ನ ಮರೆಯಬೇಕು. ನಾನು ನನ್ನದು ಅಂತಕ್ಕಂತಹದ್ದನ್ನ ಮರಿಬೇಕು. ಇದು ನಂದೇನದೋ ಸ್ವಾಮಿ, ಸಕಲವೂ ನಿಮ್ಮದೇ, ನೀ ಕೊಟ್ಟಿದ್ದೇ ಇದು ಅನ್ನುವಂತಹ ಚಿಂತನೆ ನಮಗಾಗಬೇಕು. ಮರೆದು ತನುವ ಸುಖ ಸುರಿಯುತ್ತಲಿ ಅಂತ. ಈ ತನುವನ್ನ ಮರೆತಾಗ ಏನಾಗತ್ತೆ? ನಾನು ನನ್ನದು ಅನ್ನುವಂತಹ ಅಭಿಮಾನ ಮರೆತಾಗ, ಈ ಅಹಂಕಾರ ಮಮಕಾರಗಳನ್ನ ಮರೆತಾಗ ಏನಾಗಬೇಕು, ಏನಾಗತ್ತೆ ನಮ್ಮ ಮನಸ್ಸಿನಲ್ಲಿ ಅಂದ್ರೆ ಬಿಂಬಕ್ರಿಯಾ ದ್ವಾರ ಶ್ರೀಹರಿಯನ್ನೇ ಸ್ಮೃತಿಯಲ್ಲಿ ಇಟ್ಕೊಳ್ಬೇಕಾಗತ್ತೆ, ನಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಬೇಕಾಗತ್ತೆ. ನೋಡಿ, ನಮ್ಮ ದೇಹವನ್ನ ನಾವು ಮರೆತ್ರೆ, ನಮ್ಮ ಅಹಂಕಾರ ಮಮಕಾರವನ್ನ ಬಿಟ್ಟು ಬಿಟ್ರೆ ಭಗವಂತನ ಸ್ಮರಣೆ ಅನಾಯಾಸವಾಗಿ ಆಗತ್ತೆ. ಆಗೇನಾಗ್ಬೇಕು? ಸುಖ ಸುರಿಯುತ್ತಂತೆ. ನೋಡಿ, ಸುರಿಯೋದಂದ್ರೆ ಮಳೆ ಸುರಿದ ಹಾಗೆ ಸುಖ ಬಂದು ಸಾಕಂದ್ರೂ ಬೀಳತ್ತೆ, ಅಷ್ಟೊಂದು ಸುಖ ಬರುತ್ತೆ. ಆ ಸುಖದ ಮಳೆಯಲ್ಲಿ ನಮ್ಮ ಮನಸ್ಸು ಒದ್ದೆಯಾಗಬೇಕು, ಮುದ್ದೆಯಾಗಬೇಕು. ಆಗ ಭಗವಂತನ ಇರುವಿನ ಅರಿವು ನಮಗಾಗತ್ತೆ. ಆ ದುಃಖ ಅನ್ನುವಂತಹ ಲವಲೇಶವೂ ಕೂಡ ನಮ್ಮಲ್ಲಿ ಇರೋಲ್ಲ, ದೂರವಾಗತ್ತೆ, ದುಃಖ ದೂರವಾಗತ್ತೆ, ಸುಖ ಸುರಿಯತ್ತೆ ಅಂತ ಇಲ್ಲಿ ದಾಸಾರ್ಯರು ನಮಗೆ ತಿಳಿಸ್ತಾ ಇದ್ದಾರೆ.
ಹರಿಕತೆ ಪರಮಾದರದಲ್ಲಿ ಕೇಳುತ್ತಾ ಮರೆದು ತನುವ ಸುಖ ಸುರಿಸುತ್ತಲಿ, ಸುಖವನ್ನೇ ಸುರಿಸುತ್ತೆ. ಯಾವುದು? ಶ್ರೀಹರಿಯ ಕಥಾಶ್ರವಣ ಅಂತ. ಈ ರೀತಿಯಾಗಿರುವಂತಹ ಚಿಂತನೆಯನ್ನು ನಾವು ಮಾಡಬೇಕು. ಮುಂದಿನ ಇದೇ ನುಡಿಯ ಮುಂದಿನ ಪಾದವನ್ನು ನಾಳೆ ದಿನ ನೋಡೋಣ. ನಾಳೆ ಮತ್ತೆ ಭೇಟಿಯಾಗ್ತೇನೆ ಅಂತ ಹೇಳ್ತಾ ಇಂದಿನ ಚಿಂತನೆಯನ್ನು ಶ್ರೀ ದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯಲ್ಲಿ ಸಮರ್ಪಣೆಯನ್ನು ಮಾಡ್ತಾ, ಪತಿ ಅಂತರ್ಗತ, ಸಮಸ್ತ ಗುರು ಅಂತರ್ಗತ, ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ನಂದೇನದ ಸ್ವಾಮಿ, ಸಕಲವೂ ನಿಮ್ಮದೇ. ನಾಹಂ ಕರ್ತ ಹರಿಕರ್ತ. ಹರೇ ಶ್ರೀನಿವಾಸ.